I am questioning you. ಮೊದಲು ಬೆಟ್ಟ ಹತ್ತಕ್ಕೆ ಯಾರ ಹತ್ಲಿ ಯಾರ ಬಿಡ್ಲಿ ಅದು ಬಿಡ್ರಿ. ಏನ್ ನಿಮ್ಮ ಮನೆ ಆಸ್ತಿ ಅಲ್ಲ, ನಿಮ್ಮ ಪಿತ್ತರಾಜ ಆಸ್ತಿ ಅಲ್ಲ. ಶೋಭಾ ಕರಂದ್ಲಾಜೆ, ನಮಗೂ ಒಂದು ಲಿಮಿಟ್ ಇದೆ. ಏನದು ಮಾತಾಡೋದು? ಯಾಕೆ ನಿಮ್ಮ ಆಸ್ತಿನ? ನಿನ್ನ ಆಸ್ತಿನ ಅದು? ನಿನ್ನ ಪಿತರಾಜಿತ ಆಸ್ತಿಯ? ಹಾ, ಇಡೀ ದೇಶ, ಭಾರತ ದೇಶದ ಆಸ್ತಿ ಅದು, ಸಾರ್ವಜನಿಕ ಆಸ್ತಿ ಅದು, ಎಲ್ಲರಿಗೂ ಅನ್ವಯ. ಬಂದು ಪೂಜೆ ಮಾಡೋರು ಯಾರು ಬೇಡ ಅಂತಾರ? ಉದ್ಘಾಟನೆಗೆ ನಮ್ಮ ಭಾರತೀಯ ಒಬ್ಬ ಪ್ರಜೆ, ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಸ್ತಾಕ್ ಅವ್ರನ್ನ, ಒಬ್ಬ ಹೆಣ್ಣುಮಗಳನ್ನ ಕರೆದಿದ್ದಾರೆ. ಹೆಣ್ಣುಮಗಳನ್ನ ಸೌಜನ್ಯ ಬೇಡವಾ ನಿನಗೆ? ಅದಕ್ಕೆ ಹೆಣ್ಮಕ್ಳಿಗೆ ಹೆಣ್ಮಕ್ಳ ವೈರಿ ಅನ್ನೋದು. ಬಾನು ಮುಸ್ತಾಕ್ ಅವ್ರನ್ನ ಕರೆಸಿದ್ದು ಬಹಳ ಕಷ್ಟ ಆಗ್ಬಿಟ್ಟಿದೆ. ಇನ್ನೊಬ್ಬನ ಹೇಳ್ತಾನ ಕುಂಕುಮ ಹಚ್ಕ, ಅದನ್ನ ಹಚ್ಕ, ಇದನ್ನ ಹಚ್ಕ. ನಾವು ನಮ್ಮ ಮನೆ ಹೆಣ್ಮಕ್ಳಿಗೆ ಬುರ್ಕ ಹಾಕ್ಯಂದು ಇದಕ್ಕೆ ಹೋಗಂದ್ರೆ ನಾವು ಕೇಳ್ತವ? ಒಬ್ಬ ಭಾರತದ ಪ್ರಜೆಯಾಗಿ, ಒಬ್ಬ ಕನ್ನಡದ ಕನ್ನಡತಿಯಾಗಿ, ಒಬ್ಬ ಮಹಿಳೆಯಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅವರಿಗೆ ಒಂದು ಆಹ್ವಾನವನ್ನು ಕೊಟ್ಟಿದೆ. ಅವರಲ್ಲಿರ್ತಕ್ಕಂಥ ಮಾನದಂಡ ಏನು? ಜಗತ್ ಪ್ರಸಿದ್ಧ ಇದನ್ನ ತರಿಸಿದ್ದಾರೆ. ಏನ್ನ ಜಗತ್ ಪ್ರಸಿದ್ಧ ಇದನ್ನ ಕರೆಸಿದ್ದಾರೆ. ಏನ್ನ ಬಾನು ಮುಸ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿದ್ದಾರೆ. Paper Thimmanna, CT Ravi and ಯಾರ ಪೇಪರ್ ತಿಮ್ಮಣ್ಣ ಅಲ್ಲ, ಪ್ರತಾಪ್ ಸಿಂಹ, ಸಿಂಹ ಗರ್ಜನೆ ಪ್ರತಾಪ್ ಸಿಂಹ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏ ಟಕ್ಕರ್ ಕಟ್ಟರ್ ಹಿಂದೂ. ನಮ್ಮ ಶೋಭಾ ಕರಂದ್ಲಾಜೆ ಅವರು, ಮೇಡಮ್ ಅವರು, ನಮಸ್ಕಾರ ಮೇಡಮ. ಅಬ್ಬಬ್ಬಬ್ಬ, ಏನು ಹೋರಾಟ ಮಾಡ್ತೀವ, ಚೆ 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 ಚೆ. ಏನು ಮಂತ್ರಿಯಾಗಿ ಏನು ನಮ್ಮ ರೈತರಿಗೆ ಏನು ಇದ್ರದ್ದು ಚಂದ ತಗೊಂಡು ಏನದ ಬ್ಯಾಡದ ಫಜೀತಿ. ಬಾನು ಮುಸ್ತಾಕ್ ಅವ್ರಿಗೆ ಏನ್ ಹೇಳಿರಿ? ಬೆಟ್ಟ ಹತ್ತಾಕ್ ಬಿಡೋದಲ್ಲ, ಬೆಟ್ಟ ಹತ್ತಬಾರದು ಚಾಮುಂಡೇಶ್ವರಿ ಬೆಟ್ಟನ ಅಂತ. ನಿಮ್ಮ ಸ್ವಯಾರ್ಜಿತ ಆಸ್ತಿ ಏನವ? ನೀ ಎಲ್ಲರೂ ತೋಟ ಮಾಡ್ಕೊಂಡಿಯಲ್ಲ, ಯಾವ್ದು ಎಲ್ಲೇ ಎಷ್ಟೋ ತೋಟ ಮಾಡ್ಕೊಂಡಿದಿ ಅಂತ ಐತಿ, ನನಗೆ ಅದು ಗೊತ್ತಿಲ್ಲ, ಡಾಕ್ಯುಮೆಂಟ್ ಸಿಗಿಲ್ಲ ಹೇಳ್ತಾನೆ. ಯಾವ ದುಡ್ದು, ಯಾವ ಕೂಲಿ ಮಾಡಿ, ಯಾವ ಪಿತ್ರಾರ್ಜಿತ ಆಸ್ತಿಯಿಂದ ಬಂದಿತ್ತು ಅದಕ್ಕೆ ಲೆಕ್ಕ ಕೊಡ್ಬೇಕು.